ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಕೆಲವು ಸ್ವಾಮೀಜಿಗಳ ಬಗ್ಗೆ, ನಮ್ಮ ಕರ್ನಾಟಕದ ಕೆಲವು ಸ್ವಾಮೀಜಿಗಳ ಬಗ್ಗೆ ಮಾತಾಡಬೇಕು. ದಯವಿಟ್ಟು ನನ್ನ Karnataka sanchari YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಪ್ಪ ಅಂದರೆ, ನಮ್ಮ ಏನು ಸ್ವಾಮೀಜಿಗಳು ಇವತ್ತು ರಾಜಕೀಯಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಮಾಡೋಕ್ಕೆ ಬರ್ತಾ ಇದ್ದಾರೆ. ನೀವು ಮಠದವರು ಮಠದಲ್ಲಿರಬೇಕು, ಇಲ್ಲ ಮಠ ಮುಚ್ಚಿಬಿಟ್ಟು ರಾಜಕೀಯಕ್ಕೆ ಬನ್ನಿ. ಯಾವ್ದಾರ ಕ್ಷೇತ್ರದಲ್ಲಿ ಚುನಾವಣೆ ನಿಂತ್ಕೊಳ್ಳಿ, ಗೆದ್ದುಕೊಂಡು ಬೇಕಾದ್ರೆ ಬನ್ನಿ, ಬೇಡ ಅನ್ನಲ್ಲ. ಇಲ್ಲ ಅಂದರೆ ನೀವು ಮಠ ಮಾಡ್ಕೊಂಡು ರಾಜಕೀಯ ಮಾಡ್ಕೊಂಡು ನಿಮ್ಮ ಮಠ ಬೆಳೆಯೋಕ್ಕೋಸ್ಕರ ನಿಮ್ಮ ಮಠದಲ್ಲಿ ಇವತ್ತು ಎಷ್ಟೋ ಜನ ಇವತ್ತು ದಾನ ಧರ್ಮಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ರೈತರು ಬೆಳೆದ್ರು ಮಾತ್ರ ನಿಮ್ಮ ಮಠಕ್ಕೆ ಅಕ್ಕಿ ಬೇಳೆ ಕಾಳೆಲ್ಲ ಬರೋದು. ಇಲ್ಲಾಂದ್ರೆ ಬರೇ ರಾಜಕಾರಣಿಗಳಿಗೆ ಬಕೆಟ್ಗೆ ಕೂತ್ಕೊಂಡ್ರೆ ಬರೀ ದುಡ್ಡು ಬರುತ್ತೆ. ರಾಜಕಾರಣಿಗಳು ಮಾಡ್ತಾ ಇದ್ರೆ ಮಾಡಿ ನೀವು. ಆದರೆ ನೀವು ಮಠ ಇಟ್ಕೊಂಡು, ಯಾಕಂದರೆ ಒಂದೇ ಪಕ್ಷದವರು ನಿಮ್ಮ ಮಠಕ್ಕೆ ಬರೋದಿಲ್ಲ. ಎಲ್ಲ ಪಕ್ಷದ ಮತದಾರರು, ಎಲ್ಲ ಪಕ್ಷದ ಸಾರ್ವಜನಿಕರು ನಿಮ್ಮ ಮಠಕ್ಕೆ ಬರ್ತಾರೆ. ಅದರಿಂದ ನೀವು ಒಂದು ಪಕ್ಷಕ್ಕೆ ಮೀಸಲಾಗಬೇಡಿ. ನೀವು ಯಾರಾದರೂ ಮುಖ್ಯಮಂತ್ರಿ ಆಗಲಿ, ನಿಮಗೇನು, ಯಾರು ಮುಖ್ಯಮಂತ್ರಿ ಆದರೂ ನಿಮಗೆ ಚೆನ್ನಾಗಿರುತ್ತೆ. ನೀವು ಯಾವುದೇ ಸರ್ಕಾರ ಬಂದ್ರೂ ಆ ಸರ್ಕಾರದ ಮಂತ್ರಿಗಳಿಗೆ ನೀವು ಬಕೆಟ್ ಹಿಡಿತಿದ್ದೀರಿ. ಯಾಕಂದ್ರೆ ಬೇಕಲ್ಲ, ಮಠ ನಡೆಸೋದೇನು ಸುಮ್ಮನೆ ತಮಾಷೆ ಮಾತಲ್ಲ. ಮಠ ನಡೆಸ್ತಾ ಇದ್ದೀರಾ, ದಯವಿಟ್ಟು ಆ ಒಳ್ಳೆ ರೀತಿಲಿ ನಡೆಸಿ. ಇಲ್ಲ ಅಂದರೆ ಬೇಡಪ್ಪ, ಮಠಗಳು ಬೇಕಾಗಿಲ್ಲ, ಎಲ್ಲ ಮುಚ್ಚಿಬಿಟ್ಟು ನೀವು ರಾಜಕೀಯಕ್ಕೆ ಬನ್ನಿ, ಚುನಾವಣೆ ನಿಂತ್ಕೊಳ್ಳಿ, ಅಲ್ಲಿ ಗೆಲ್ಲಿ, ನೀವು ಮುಖ್ಯಮಂತ್ರಿ ಆಗಿ. ಸುಮ್ಮನೆ ಇವಾಗ ಮಠದಲ್ಲಿ ಇದ್ಕೊಂಡು ಸ್ವಾಮೀಜಿಗಳಾಗಿ, ಇವತ್ತು ಸ್ವಾಮೀಜಿಗಳು ಎಷ್ಟೋ ಜನ ಆಗ್ತಾ ಇದ್ದಾರೆ. ಹೆಂಗೆ ಆಗ್ತಾ ಇದಾರೆ ಅಂದರೆ, ಮೈ ಬಗ್ಸಿ ದುಡಿಯೋಕೆ ಆಗದೆ ಇರೋರು ಇವತ್ತೆಲ್ಲ ಮಠ ಕಟ್ತಾ ಇದ್ದಾರೆ. ಮೈ ಬಗ್ಸಿ ದುಡ್ಕೊಂಡು ತಿನ್ನೋಕೆ ಆಗದೆ ಇರೋರೆಲ್ಲ ಸ್ವಾಮೀಜಿಗಳು ಆಗ್ತಾ ಇದ್ದಾರೆ. ಮೈ ಬಗ್ಸಿ ದುಡ್ಕೊಂಡು ತಿನ್ನೋದ್ರ ಆಗ್ಲೇ ಆಗ್ಲಲ್ಲ ಶಾಸ್ತ್ರಗಳು ಹೇಳ್ಕೊಂಡು ಕೂತ್ಕೊಂಡಿದ್ದಾರೆ. ಅದರಿಂದ ಬೇಡ, ಜನಗಳಿಗೆ ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದ್ದೀರಾ. ಎಷ್ಟೋ ಮಠಗಳು ಇವತ್ತು ಎಷ್ಟೋ ಮಠದಲ್ಲಿ ಅಲ್ಲಿ ಓದಿದ್ದಾರೆ, ಉದ್ಧಾರ ಆಗಿದ್ದಾರೆ, ಮೇಷ್ಟ್ರಾಗಿದ್ದಾರೆ, ಲೆಕ್ಚರ್ ಆಗಿದ್ದಾರೆ, ಅಲ್ಲಿ ಓದಿರ್ತಕ್ಕಂಥ ಮಂತ್ರಿಗಳಾಗಿದ್ದಾರೆ. ಆದರೆ ನೀವು ಒಬ್ಬರಿಗೆ ಮಾತ್ರ ಮೀಸಲಾಗಬೇಡಿ, ಒಂದು ಪಕ್ಷಕ್ಕೆ ಮೀಸಲಾಗಬೇಡಿ, ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡಬೇಡಿ. ಆ ಥರ ಸಪೋರ್ಟ್ ಮಾಡಂಗಿದ್ರೆ ನೀವು ಮಠಗಳೆಲ್ಲ ಮುಚ್ಚಿಬಿಟ್ಟು ದಯವಿಟ್ಟು ನೀವು ಕೂಡ ರಾಜಕೀಯಕ್ಕೆ ಬನ್ನಿ. ನಿಮಗೆ ಎಷ್ಟು ಜನ ಓಟ್ ಹಾಕ್ತಾರೆ ನಾವು ನೋಡ್ತೀವಿ. ಆಮೇಲೆ ನೀವು ನಿಜವಾಗ್ಲೂ ಜನರ ಮೇಲೆ ಕಾಳಜಿದ್ರೆ, ರೈತರ ಮೇಲೆ ಕಾಳಜಿದ್ರೆ, ನೀವೇನಿವತ್ತು ಸಪೋರ್ಟ್ ಮಾಡ್ತಿರಲ್ಲ, ಯಾವುದೇ ಪಕ್ಷದ ನಾಯಕರಿಗೆ ಸಪೋರ್ಟ್ ಮಾಡಿ. ಆದರೆ ಆ ಪಕ್ಷದ ನಾಯಕರಿಗೆ ನೀವೊಂದು ಮಾತೇಳಿ, ನೀವೊಂದು ಭಾಷೆ ತಗೊಳ್ಳಿ, ಯಾರೂ ಕೂಡ ಚುನಾವಣೆಯಲ್ಲಿ ದುಡ್ಡು ಹಂಚದೆ, ಮತ್ತು ಎಂಡ ಹಂಚಿದೆ, ಎಣ್ಣೆ ಹಂಚದೆ, ಸೀರೆಗಳು ಹಂಚದೆ, ಕುಕ್ಕರ್ ಹಂಚದೆ ನೀವು ಚುನಾವಣೆ ನಡೆಸ್ಕೊಡಿ ಅಂತಂದೇಳಿ ನೀವೊಂದು ಭಾಷೆ ತಗೊಳ್ಳಿ. ಎಲ್ಲ ಮಠದವರು ಸ್ವಾಮೀಜಿಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ, ಯಾರ್ಯಾರು ನೀವು ಇವತ್ತು ಬರ್ತಾ ಇದ್ದೀರೋ ಮಠಗಳಿಗೆ, ರಾಜಕೀಯಕ್ಕೆ ಬರ್ತಾ ಇದ್ದೀರೋ, ಯಾರ್ಯಾರು ರಾಜಕೀಯದಿಂದ ಬಂದು ಇವತ್ತು ಸಪೋರ್ಟ್ ಮಾಡ್ತಾ ಇದ್ದೀರೋ, ನಿಮಗೆ ಹೇಳ್ತಾ ಇರೋದು ಅದೇ ರೀತಿಯೇ ಇಂಥವರೇ ಮುಖ್ಯಮಂತ್ರಿ ಆಗಬೇಕು, ಇಂಥವರೇ ಮಂತ್ರಿ ಆಗಬೇಕು ಅಂತಂದೇಳಿ ನೀವು ಮೂಗು ತೋರಿಸ್ತಾ ಇದ್ದೀರಲ್ಲ, ನೀವು ಚುನಾವಣೆ ಸಮಯದಲ್ಲಿ ನೀವು ಸ್ವಾಮೀಜಿಗಳು ಅವ್ರ ಹತ್ರ ಭಾಷೆ ತಗೊಳ್ಳಿ. ಒಂದು ರೂಪಾಯಿ ಯಾರಿಗೂ ಕೊಡಬಾರ್ದು, ಯಾರಿಗೂ ಎಂಡ ಸರಾಯಿ ಹಂಚಬಾರ್ದು, ಯಾರಿಗೂ ಕಿತ್ತೋಗಿರೋ ಕುಕ್ಕರ್ಗಳು ಸೀರೆಗಳು ಕೊಡಬಾರ್ದು, ಒಂದು ರೂಪಾಯಿ ಖರ್ಚು ಮಾಡ್ದಂಗೆ ಚುನಾವಣೆ ನಡೆಸ್ಕೊಡಿ ಅಂತಂದೇಳಿ ನೀವೊಂದು ಭಾಷೆ ತಗೊಳ್ಳಿ ನೋಡ್ತಾನೆ. ಅವಾಗ ಯಾರು ಈ ಥರ ನಡೆಸ್ಕೊಡ್ತಾರೋ ಅವರ ಫೋಟೋಗಳನ್ನಿಟ್ಟು ನಾವು ಮನೇಲಿ ಪೂಜೆ ಮಾಡ್ಕೊಂತೀವಿ.
ಏನು ನಿಮಗೆ ಬ ಬೇಕಾದ ಬಂದಂಗೆಲ್ಲ ನೀವು ಇಷ್ಟ ಬಂದಂಗೆಲ್ಲ ಮಾಡ್ಕೆ ಕೂತ್ಕೊಂಡ್ರೆ ಸರಿಯಾದ ರೀತಿಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಿಲ್ಲ, ಸರಿಯಾದ ರೀತಿಯಲ್ಲಿ ಸರ್ಕಾರಿ ಶಾಲೆಗಳಿಲ್ಲ, ಓಡಾಡೋಕ್ಕೆ ಬಸ್ಗಳಿಲ್ಲ, ರಸ್ತೆಗಳಿಲ್ಲ. ಇವೆಲ್ಲ ಮಾಡ್ಸಿದ್ರೆ ನೋಡೋಣ ನಿಮ್ಮ ಕೈಲಿ ಆಗುತ್ತಾ? ಎಲ್ಲ ಬೇಕು ಬೇಕಾದ್ರೆ ನಿಮಗೆ ಬೇಕು ಬೇಕಾದಾಗ ಬರೋದು, ನಿಮಗೆ ಬೇಕಾದಾಗ ಎದ್ದು ಬಂದ್ಬಿಡೋದತ್ತೆಗೆ, ಯಾರಿಂದ ಬೇಕಾ ಅವರಿಂದ. ಯಾಕ್ರಿ ಈ ಥರ ಎಲ್ಲ ಮಾಡ್ತೀರಿ? ಒಂದು ಗೌರವ ಇದೆ, ಉಳಿಸ್ಕೊಳ್ಳಿ. ಸಿದ್ಧಗಂಗೆ ಸ್ವಾಮೀಜಿ ಥರ ಬದುಕ್ರಿ ಎಲ್ಲರೂ. ಸಿದ್ಧಗಂಗೆ ಸ್ವಾಮೀಜಿ ಥರ ಶಿವಕುಮಾರ ಮಹಾಸ್ವಾಮಿಗಳು ನಡೆದಾಡುವ ದೇವರು ಅಂತಂದೇಳಿ ಇವತ್ತು ಎಲ್ಲರೂ ಹೇಳ್ತಾ ಇದ್ದಾರೆ. ಅವ್ರ ಥರ ಬದುಕಿ. ಎಷ್ಟೋ ಸ್ವಾಮೀಜಿಗಳ ಥರ ಮಾಡಿದ್ದಾರೆ, ಅವ್ರು ಯಾವ ಪಕ್ಷಕ್ಕೂ ಬರಲಿಲ್ಲ, ಯಾರಿಗೂ ಸಪೋರ್ಟ್ ಮಾಡಲಿಲ್ಲ, ಯಾರಿಗೂ ಹಿಂಗಿಂಗೆ ಮಾಡ್ರಪ್ಪ ಅಂತ ಹೇಳಲಿಲ್ಲ, ಯಾರಿಗೂ ಒಂದು ರೂಪಾಯಿ ಕೊಡ್ರಪ್ಪ ಅಂತ ಹೇಳಿಲ್ಲ. ಜನಗಳಲ್ಲಿ ಭಿಕ್ಷೆ ಮಾಡಿದ್ದಾರೆ, ಟ್ಯಾಕ್ಟರ್ ತಗೊಂಡು ಊರೂರ್ಗೂ ಹಳ್ಳಿ ಕಡೆ ಹೋಗಿದ್ದಾರೆ. ಆ ಥರ ಇವತ್ತು ಮಠಗಳನ್ನು ಕಟ್ಟಿದ್ದಾರೆ, ಮಠ ಉದ್ಧಾರ ಮಾಡಿದ್ದಾರೆ, ಮಠ ಬೆಳೆದಿದೆ. ಈ ಥರ ಉಳಿಸ್ಬೇಕಪ್ಪ ಅಂದರೆ ಈ ಥರ ಬದುಕಬೇಕು. ರಾಜಕೀಯ ನಾಯಕರಿಂದ ಹೋಗಿ ಬದುಕೋದಲ್ಲ. ಆಗ್ಲಿಲ್ವಾ ಮಠ ಮುಚ್ಚಿಬಿಡಿ, ಬೇಕಾಗಿಲ್ಲ. ಇವತ್ತೆಲ್ಲ ನೀವೆಲ್ಲ ನೀವು ಸರ್ಕಾರಿ ಶಾಲೆ ಬಿಟ್ಟು ನಿಮ್ಮ ಪ್ರೈವೇಟ್ ಶಾಲೆಗಳನ್ನು ಮುಚ್ಚಿ ಅಂತಂದೇಳಿ ಭಾಷೆ ತಗೊಳ್ಳಿ ನೋಡೋಣ, ಆಗುತ್ತಾ? ಬರೀ ನೀವು ಮಾತ್ರ ಉದ್ಧಾರ ಆಗಬೇಕು, ರಾಜಕೀಯ ನಾಯಕರು ಉದ್ಧಾರ ಆಗಬೇಕು, ಬಡವರು ಉದ್ಧಾರ ಆಗೋದು ಬೇಡವಾ? ಬಡವ್ರು ಹಿಂಗೆ ಇರ್ಬೇಕಾ ಸಾಯಗಂಟ? ಎಷ್ಟು ದಿನ ಅಂತ ಇನ್ನ ಬಡವ್ರು ಹಿಂಗಿರ್ಬೇಕು? ಲಕ್ಷ ಲಕ್ಷ ಫೀಸು ತಗೊಂತ ಇದ್ದಾರೆ ಅವ್ರ ಶಾಲೆಗಳಲ್ಲಿ. ಯಾರಿಗಾರ ಒಬ್ಬ ಒಬ್ಬ ಬಡವನ ಮಗನಿಗೆ ಅವರು ಸೀಟು ಫ್ರೀ ಕೊಡ್ತಾ ಇದ್ದಾರಾ? ಎಷ್ಟು ಮಂತ್ರಿಗಳು ಶಾಲೆಗಳಿಲ್ಲ, ಎಷ್ಟು ಶಾಸಕರ ಶಾಲೆಗಳು ಕಾಲೇಜುಗಳಿಲ್ಲ. ಯಾರಿಗಾದರೂ ನೀವು ಇದನ್ನು ಮಾಡಿಬಿಟ್ಟು ಅವರಿಗೆ ಉಚಿತವಾಗಿ ಆ ಶಾಲೆಯಲ್ಲಿ ನೀವು ಮಕ್ಕಳಿಗೆ ಸೀಟ್ ಕೊಡಿಸಿದಿರಾ? ಇಲ್ವಲ್ಲ. ಯಾಕೆ ಸುಮ್ಮನೆ ನೀವು ರಾಜಕೀಯ ನಾಯಕರಿಗೆ ಸಪೋರ್ಟ್ ಮಾಡ್ತಾ ಇದ್ರಿ? ನಿಮ್ಮ ಮಠಕ್ಕೋಸ್ಕರ ಏನೋ ಅನುದಾನ ಕೊಡ್ತಾರೆ, ಅದರಲ್ಲೇನೋ ನಾವು ಆರಾಮಾಗಿ ಕೂತ್ಕೊಂಡು ಊಟ ಮಾಡೋಣ ಅಂತ, ಗೊತ್ತಾಯ್ತಾ? ಬೇಡ, ಅವೆಲ್ಲ ಬೇಕಾಗಿಲ್ಲ. ನೀವು ಮಾಡಂಗಿದ್ರೆ ಈ ಥರ ಮಾಡಿ, ಇಲ್ಲಾಂದರೆ ಇಲ್ಲ ರಾಜಕೀಯಕ್ಕೆ ಬನ್ನಿ, ಇಲ್ಲ ಮಠದಲ್ಲಿ ಸುಮ್ಮನೆ ಇರಿ. ಸುಮ್ಮನೆ ಎದ್ದು ಇವತ್ತು ಮಕ್ಕಳು ಎಷ್ಟೋ ಜನ ಓದ್ತಾ ಇದ್ದಾರೆ, ಎಷ್ಟೋ ಜನಕ್ಕೆ ಅನುಕೂಲಕ್ಕೆ ಆಗ್ತಾ ಇದೆ, ಅದನ್ನು ಹಾಳು ಮಾಡ್ಕೋಬೇಡಿ. ಮುಂದಿನ ದಿವಸದಲ್ಲಿ ಮಠಗಳಿದ್ದ ಮಠಗಳ ಥರ ಬದುಕಲಿ, ಮಠಗಳ ಥರ ಇರಿ. ದಯವಿಟ್ಟು ನೀವು ಸ್ವಾಮೀಜಿಗಳು ರಾಜಕೀಯಕ್ಕೆ ಎಂಟ್ರಿ ಕೊಡಬೇಡಿ, ರಾಜಕೀಯಕ್ಕೆ ಬರಬೇಡಿ. ದಯವಿಟ್ಟು ನಿಮ್ಮೆಲ್ಲ ಸ್ವಾಮೀಜಿಗಳು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನಿಮಗೆ ಜಾತಿ ವ್ಯಾಮೋಹ ಬಿಟ್ಟಾಕಿ. ಜಾತಿ ಇಲ್ಲ, ಎಲ್ಲರೂ ನಾವು ಬಸವಣ್ಣ ತತ್ವಗಳನ್ನು ಪಾಲಿಸ್ತಾ ಇದ್ದೀವಿ. ಯಾವುದೇ ಸ್ವಾಮೀಜಿಗಳು, ಇವತ್ತಿನ ಯಾವುದೇ ಸ್ವಾಮೀಜಿಗಳು ಬಸವಣ್ಣನವರ ತತ್ವಗಳನ್ನು ಯಾರೂ ಪಾಲಿಸ್ತಾ ಇಲ್ಲ. ಬಸವಣ್ಣನವರು ಜಾತಿ ನಿರ್ಮೂಲನೆ ಮಾಡೋಕೆ ಹೋಗಿದ್ರು, ಜಾತಿಗಳನ್ನು ಮುಗ್ಸಕ್ಕೆ ಹೋಗಿದ್ರು ಅವರು. ಯಾವುದೇ ಜಾತಿ ಇಲ್ಲ ಅಂತ ಹೋರಾಟ ಮಾಡಿದರು, ಯಾವುದೇ ಜಾತಿ ಎಲ್ಲ ಪ್ರತಿಯೊಂದು ಜಾತಿ ನಿರ್ಮೂಲ ಮಾಡೋಕೆ ಹೋಗಿದ್ರು. ಆದರೆ ನೀವೆಲ್ಲ ಇವತ್ತು ಜಾತಿಗೆ ಒಂದೊಂದು ಮಠ ಕಟ್ಕೊಂಡಿದ್ದೀರಿ, ಜಾತಿಗೆ ಒಂದೊಂದು ಸ್ವಾಮೀಜಿಗಳಾಗಿದ್ದೀರಿ. ಅದರಿಂದ ಯಾರು ಕೂಡ ನೀವ್ಯಾರು ಕೂಡ ಬಸವಣ್ಣನವರ ಅನುಯಾಯಿ ಅಲ್ಲ, ಬಸವಣ್ಣನವರ ಪಾದ ಧೂಳಕ್ಕೂ ಯಾರು ಕೂಡ ಸಮ ಇಲ್ಲ ಇವತ್ತಿನವರು. ಯಾಕಂದರೆ ಅವರು ಅದ್ಭುತವಾದ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಆಗಿದ್ದರು. ಅಂಥ ಅದ್ಭುತವಾದ ಕೆಲಸಗಳನ್ನು ನಿಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ. ಮಾಡೋಕ್ಕಾಗಲಿಲ್ಲ ಅಂದರೆ ಆ ಮಠಗಳನ್ನು ಮುಚ್ಚಿ ನೀವು ರಾಜಕೀಯಕ್ಕೆ ಬನ್ನಿ, ನಾವು ಹೆಂಗೆ ಕೆಲಸ ಮಾಡ್ತಾಯಿದ್ದೀವಿ ಆ ಥರ ಕೆಲಸ ಮಾಡ್ಕೊಂಡು ಬದುಕಿ. ಇಲ್ಲಾಂದರೆ ಸುಮ್ಮನೆ ಇರಿ, ರಾಜಕೀಯಕ್ಕೆ ಬರಬೇಡಿ. ಮೈ ಬಗ್ಸಿ ದುಡಿಯೋಕ್ಕಾಗ್ದಿರೋರೆಲ್ಲ ಇವತ್ತು ಸ್ವಾಮೀಜಿಗಳಾಗ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.